ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಕೃಷ್ಣ ಅಂತೇಳಿ, ರೋಣದಿಂದ ಬಂದಿರೋದು.
ಎಲ್ಲಿಂದ ಬಂದಿರ ಸರ್? ಸರಿ, ರೋಣ ಅಂದ್ರೆ ಎಲ್ಲಿ ಬರುತ್ತೆ sir?
ರೋಣ ರೋಣ Gadag district.
Gadag district. Okay. ಇಲ್ಲಿ ಬೆಂಗಳೂರು ವಿಶೇಷವಾಗಿ ಕಾಳಿಕಾಂಬ ದೇವಸ್ಥಾನಕ್ಕೆ ಬಂದಿದ್ದೀರಾ, ಯಾವಾಗಿಂದ ಬರ್ತಾ ಇದ್ದೀರಾ ಸರ್?
ಹಾಂ, ಈಗ ಸುಮಾರು ಒಂದು ಆರು ತಿಂಗಳಾಯ್ತು ಸರ್.
ಆರು ತಿಂಗಳಾಯಿತು. ಸೊ ದೇವಸ್ಥಾನಕ್ಕೆ ಬಂದಾಗಿಂದ ನಿಮ್ಗೇನು ಪಾಸಿಟಿವ್ ವೈಬ್ಸ್ ಆಗಿದೆ? ಏನಾದರೂ ಕೆಲಸ ಆಗಿರೋದು ಯಾವ್ದಾದ್ರು ಇದೆಯಾ ಸರ್?
ಹಾಂ, ಆಗಿದೆ ಸರ್.
ಏನಾಗಿತ್ತು ಸರ್?
ಕೋರ್ಟಲ್ಲಿ ಕೇಸಿತ್ತು.
ಹ್ಮ್
ಇಲ್ಲೇ ಸ್ವ ಗುರುಗಳ ಹತ್ರ ಬಂದು ನಾನು ಕೇಳಿದಾಗ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಬಂದು ಹೋಗು ಅಂತ ಹೇಳಿದರು.
ಹ್ಮ್ ಹ್ಮ್
ಅದ್ರ ಪ್ರಕಾರ ನಾನು ನಡು ನಡ್ಕೊಂಡೆ ನಾನು.
ಹ್ಮ್ ಹ್ಮ್ ಹ್ಮ್
ಆ ನಂತರ ಅದು ಆದ ತಕ್ಷಣ ಅದು ಕೋರ್ಟ್ ಕೇಸು ಮುಗೀತು.
ಓಕೆ.
ಮುಗಿದ ತಕ್ಷಣ ನಾನು ಗುರುಗಳ ಹತ್ರ ಕೇಳಲಿಕ್ಕೆ ಬಂದಿದ್ದೀನಿ, ಒಂದೇನಾದರೂ ಸೇವೆ ಮಾಡಬೇಕು ಅಂತ ಮಾಡಿದ್ದೀನಿ ಅಂತೇಳಿ.
ಹಾಂ, ಓಕೆ. ಅಂದರೆ ಕೋರ್ಟ್ ಕೇಸ್ ಅಂದರೆ ಎಷ್ಟು ವರ್ಷದಿಂದ ನಡೀತಾ ಇದೆ?
ಆರೂವರೆ ವರ್ಷ ಆಯಿತು ಸರ್.
ಆರೂವರೆ ವರ್ಷದಿಂದ. ಅಂದರೆ ಈಗ ಕ್ಲಿಯರ್ ಆಯ್ತಾ ಸರ್ ಅದು ಕೇಸು?
ಹಾಂ, ಕ್ಲಿಯರ್ ಆಯಿತು ಅದು.
ಏನಕ್ಕೋಸ್ಕರ ಇತ್ತು ಸರ್ ಕೇಸು?
ಆ್ಯಕ್ಸಿಡೆಂಟ್ ಅದು.
ಆಕ್ಸಿಡೆಂಟು ಅಂದರೆ ನಿಮ್ಮ ಕಡೆನೇ ಬಂತು?
ಹ್ಞೂ, ಹಾಂ, ನಮ್ಮ ಕಡೆನೇ ಬಂತು.
ನಿಮ್ಮ ಕಡೆ ಬಂತು ಅಂದರೆ ಇಲ್ಲಿ ಗುರುಗಳೇ ಹೇಳಿದ ಸತ್ಯ ಆಗೋಯ್ತು ನಿಮಗೆ.
ಹಾಂ, ಸತ್ಯ ಇದೆ.
ಸೊ ಇಲ್ಲಿ ಶಕ್ತಿ ಇದೆಯಾ ಸರ್ ಈ ಕ್ಷೇತ್ರದಲ್ಲಿ?
ಹಾಂ, ಶಕ್ತಿ ಇದೆ.
ಆಮೇಲೆ ಈಗ ಹೋಮ ಅಂತ ಹೇಳ್ತಾ ಇದ್ರಿ, ಇಲ್ಲೇನೋ ತುಂಬಾ ಚಾರ್ಜಸ್ ಮಾಡೋದು ಆ ಥರ ದುಡ್ಡು ಕೇಳೋದು ಏನ್
ಏನೇ ಇಲ್ಲ, ಏನೇ ಇಲ್ಲ. ದೇವ್ರ ಮೇಲೆ ನಂಬಿಕೆ ಇಟ್ಟು ಯಾರು ಬರ್ತಾರೋ ಅವ್ರಿಗೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಬಯಸ್ತೀನಿ.
ಸರ್? ಹೋಮದಲ್ಲಿ ಕುತ್ಕೊಂಡು ಅಷ್ಟೊಂದು ಶಕ್ತಿ ಸಿಗುತ್ತೆ ಸರ್, ನಿಜನಾ ಅದು?
ಬೇರೆಯವ್ರಿಗೆ ಏನೂ ಗೊತ್ತಿಲ್ಲ, ನಮಗೆ ಮಾತ್ರ ಒಳ್ಳೇದಾಗಿದೆ.
ಹ್ಮ್
ಒಳ್ಳೇದನ್ನು ಒಳ್ಳೇದನ್ನೇ ಹೇಳಬೇಕಾಗತ್ತೆ. ಅವರವ್ರ ಅಭಿಪ್ರಾಯ ತಕ್ಕಂಗೆ ಇರುತ್ತೆ ಅದು.
ಹೌದು.
ಜನಗಳು ಇವಾಗ ಅದು ಅತ್ಯಾಧುನಿಕ ಯುಗದಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ದೇವ್ರ ಮೇಲೆ ನಂಬಿಕೆ ಜನರು ಕೆಲವು ಮಂದಿಗಿಲ್ಲ. ಆದರೂ ಇಲ್ಲೇನಪ್ಪ ಅಂತಂದರೆ ನಮ್ಮ ನಮ್ಮ ಮನಸ್ಸಿನ ಪರಿಣಾಮವಾಗಿ ನಾವು ಹೇಗಿರ್ತೀವಿ ಅಂದರೆ ದೇವರು ಇದ್ದಾನೆ ಅನ್ನೋದು ಇವಾಗಲೂ ಸತ್ಯ ಆಗಿದೆ ನನಗೆ.
ಹ್ಮ್ ಅಂದ್ರೆ ನಿಮ್ಗೆಲ್ಲ ಒಂದು ಒಳ್ಳೇದಾಗಿದೆ ಬಂದ್ಮೇಲೆ.
ಒಳ್ಳೆಯದಾಗಿದೆ.
ಸರ್ ಏನ್ ಹೇಳ್ತೀರಾ ಸರ್? ಈಗ ನಾವು ತುಂಬಾ ಜನ ನೋಡ್ತಾ ಇರ್ತಾರೆ ವಿಡಿಯೋಸ್, ಕೆಲವೊಬ್ರು ಹೇಳ್ತಾ ಇರ್ತಾರೆ "ಏ, ಇಲ್ಲಪ್ಪ ಅಷ್ಟು ಚಾರ್ಜ್ ಮಾಡ್ತಾರೆ, ಇಷ್ಟು ಚಾರ್ಜ್ ಮಾಡ್ತಾರೆ, ಅವೆಲ್ಲ ತುಂಬಾ ಇದು ಇದ್ದೇ ಇರುತ್ತೆ ಅಂತ ಚಾ ಹೇಳ್ತಾ ಇರ್ತಾರೆ.
ಹ್ಞೂ,
ಅಂತವ್ರಿಗೆ ಏನ್ ಹೇಳಕ್ ಬಯಸ್ತೀರಾ? ಈ ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ?
ಏನೇ ಇಲ್ಲ, ಇಲ್ಲೇನೂ ಇಲ್ಲಪ್ಪ ಅಂದರೆ ದೇವ್ರ ಮೇಲೆ ನಂಬಿಕೆ ಇಟ್ಟು ಒಳ್ಳೆಯದಿಂದ ಬಂದು ನೀವು ಅಮ್ಮನ ಹತ್ರ ನಡ್ಕೊಂಡ್ರಪ್ಪ ಅಂದರೆ ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾಳೆ ಅನ್ನೋ ನನ್ನ ನಂಬಿಕೆ ಇದೆ.
ಹ್ಮ್
ಸುಮಾರು ಆರು ವರ್ಷದಿಂದ ನನ್ನ ಕೇಸು ನಡೀತಾ ಇತ್ತು. ಗುರುಗಳು ಹೇಳಿದ ಹಾಗೆ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಬಂದು ಇದನ್ನು ಮಾಡಂತ ಹೇಳಿದರು. ಹೋಮದಲ್ಲಿ ಕೂಡ ಪಾಲ್ಗೊಳ್ಳಿ, ನಿಮ್ಮಂತೆ ಆಗುತ್ತೆ ಅಂತ ಹೇಳಿದರು. ಅದರ ಪ್ರಕಾರ ಆಗಿದೆ.
ಹ್ಮ್ ಹ್ಮ್ ಖುಷಿ ಇದೆ ಸರ್ ಈಗ?
ಹಾಂ, ಖುಷಿಯಾಗಿದೆ.
ಓಕೆ, ಏನ್ ಹೇಳ್ತೀರಾ ಸರ್ ಹೊಸ್ದಾಗ್ ಬರೋ ಭಕ್ತರಿಗೆ ನಿಮ್ ಕಡೆಯಿಂದ ಏನ್ ಹೇಳ್ತೀರಾ ಈ ಕ್ಷೇತ್ರದ ಬಗ್ಗೆ?
ಎಲ್ಲರೂ ಬರ್ಬೋದು, ತಮ್ಮ ತಮ್ಮ ಕಷ್ಟಗಳನ್ನು ಪರಿಹಾರವನ್ನು ಮಾಡ್ಕೋಬೋದು.
ಓಕೆ.
ಇದನ್ನು ಮಾತ್ರ ನಾನು ಖಚಿತವಾಗಿ ಹೇಳಬಲ್ಲೆ.
ಹ್ಮ್ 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 ಹ್ಮ್
ನಿಮ್ಮ ಕಷ್ಟ ಪರಿಹಾರದ ಬಗ್ಗೆ ಏನು ಹೇಳ್ತೀರಾ ಸರ್?
ತುಂಬ ಖುಷಿ ಇದೆ ನನಗೆ. ಕೊನೆಗೆ ಅಮ್ಮನ ಹತ್ರ ಬಂದಿಂದ ನನ್ನ ಎಲ್ಲ ಕೆಲಸ ಸಕ್ಸಸ್ ಆಗಿದೆ.
ಓಕೆ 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 ಸೊ ಅಂದ್ರೆ ಇಲ್ಲಿ ಶಕ್ತಿ ಇದೆ ಅಂತ ಹೇಳ್ತೀರಾ ದೇವಸ್ಥಾನದಲ್ಲಿ?
ಶಕ್ತಿ ಇದೆ, ಶಕ್ತಿ ಇದೆ. ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಶಕ್ತಿ ಇದೆ.
ಓಕೆ.
ಇವಾಗ ನೀವು ಗದಗಿಂದ ಬಂದೆ ಅಂತಂದ್ರಿ, ಇದೇ ರೀತಿ ಹೊರಗಡೆಯಿಂದ ಬರೋಂಥ ಭಕ್ತಾದಿಗಳು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲರೂ ಬ ದೇವ್ರ ಮೇಲೆ ನಂಬಿಕೆ ಇಟ್ಟು ಬಂದರೆ ಯಾರಿಗೂ ಮೋಸ ಆಗೋದಿಲ್ಲ ಅಂತ ನಾನು ಹೇಳಲಿಕ್ಕೆ ಸ್ವ ಸ್ವಇಚ್ಛೆಯಿಂದ ಹೇಳ್ತೀನಿ ನಾನು.